ನಿನ್ನೆ ಸಖರಾಯಪಟ್ಟಣ ಚುನಾವಣಾ ರ್ಯಾಲಿಯಲ್ಲಿ ನಾನು ಮಾಡಿದ ರಸ್ತೆಯ ಗುಂಡಿ ಮುಚ್ಚಲಿ ಎಂಬ ಮಾಜಿ ಶಾಸಕ ಸಿ.ಟಿ ರವಿ ಹೇಳಿಕೆಗೆ ಹಾಲಿ ಶಾಸಕ ಎಚ್.ಡಿ ತಮ್ಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ನಾನು ಗುಂಡಿ ಮುಚ್ಚಿಸಲ್ಲ, ಬದಲಾಗಿ ಹೊಸ ರಸ್ತೆಗಳನ್ನೇ ಮಾಡಿಸ್ತೀನಿ ಎಂದಿರುವ ಅವರು, ಹಗುರವಾಗಿ ಮಾತನಾಡುವುದು ಮತ್ಸದ್ದಿ ರಾಜಕಾರಣಿ ಲಕ್ಷಣ ಅಲ್ಲ ಅಂತ ತಮ್ಮಯ್ಯ ತಿರುಗೇಟು ಕೊಟ್ಟಿದ್ದಾರೆ. ನಾಲ್ಕನೇ ಬಾರಿಗೆ ಗೆದ್ದು ಉತ್ತಮ ಕೆಲಸ ಮಾಡಿಸಿದ್ದೆ ಎಂದಿರುವ ಮಾಜಿ ಶಾಸಕ ಸಿ.ಟಿ ರವಿ, ಮೂರು ಬಾರಿ ಚಿಕ್ಕಮಗಳೂರು ವಿಧಾನಸಭೆಗೆ ಅಭಿವೃದ್ಧಿ ಮಾಡಿಲ್ಲ ಎಂದು ತಾವೇ ಒಪ್ಪಿಕೊಂಡಿದ್ದಾರೆಂದ ಶಾಸಕ ಎಚ್.ಡಿ ತಮ್ಮಯ್ಯ ತಿರುಗೇಟು ನೀಡಿದ್ದಾರೆ. ಲೋಕಸಭಾ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಪರ ಸಖರಾಯಪಟ್ಟಣ ಬ್ಲಾಕ್ನ ಹಲವೆಡೆ ಪ್ರಚಾರ ನಡೆಸಿದ ಅವರು, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದವರು ಈ ರೀತಿ ಹಗುರವಾಗಿ ಮಾತನಾಡುವುದು ರಾಜಕಾರಣಿ ಲಕ್ಷಣ ಅಲ್ಲ ಎಂದಿರುವ ತಮ್ಮಯ್ಯ, ನಾನು ತಂದಿರುವ ಅನುದಾನದಲ್ಲಿ ನಡೆದಿರುವ ರಸ್ತೆ ಕಾಮಗಾರಿಗಳ ಗುಂಡಿ ಮುಚ್ಚಿಸಲಿ ಎಂಬ ರವಿ ಮಾತಿಗೆ ಸಖತ್ ಟಾಂಗ್ ಕೊಟ್ಟಿರುವ ಅವರು, ನಾನು ಗುಂಡಿ ಮುಚ್ಚಿಸಲ್ಲ, ಬದಲಾಗಿ ಹೊಸ ರಸ್ತೆಗಳನ್ನೇ ಮಾಡಿಸುತ್ತಿದ್ದೇನೆ ಎಂದಿದ್ದಾರೆ.
ನೋಡಿ, ಅವರು ದೊಡ್ಡ ನಾಯಕರಾಗಿದ್ದವರು, ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದವರು, 20 ವರ್ಷ ಈ ಕ್ಷೇತ್ರದಲ್ಲಿ ಅಧಿಕಾರದಲ್ಲಿದ್ದವರು. ಹಾಗಾಗಿ ಅವರ ಬಾಯಲ್ಲಿ ಆ ರೀತಿ ಹಗುರವಾದ ಮಾತು ಬರೋದು ಒಬ್ಬ ಮುತ್ಸದ್ದಿ ರಾಜಕಾರಣಿಗಳ ಲಕ್ಷಣ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ದಾಖಲೆ ಸಮೇತ ಮಾತಾಡಬೇಕು ಅಂತ ಹೇಳಿದ್ದಾರೆ. ನಮ್ಮ ಸರ್ಕಾರ ಬಂದು ಕೇವಲ 10 ತಿಂಗಳಾಗಿರೋದು, 11ನೇ ತಿಂಗಳು ನಡೀತಾ ಇದೆ. ಅವರೇ ಒಪ್ಕೊಂಬಿಟ್ಟಿದ್ದಾರೆ. ನಿನ್ನೆ ಸ್ಪೀಚ್ನಲ್ಲಿ ನಾನು ಕೇಳಿಸ್ಕೊಂಡೆ, ಅವರೇ ಒಪ್ಕೊಂಬಿಟ್ಟಿದ್ದಾರೆ. ನಾನು 3 ಬಾರಿ 15 ವರ್ಷ ಶಾಸಕರಾದಾಗ ಏನೂ ಕೆಲಸ ಮಾಡಿರಲಿಲ್ಲ, ಆದರೆ 4ನೇ ಬಾರಿ ಗೆದ್ದಾಗ ನಾನು ಅತಿ ಹೆಚ್ಚು ಕೆಲಸ ಮಾಡಿದೆ, ನೀವು ಸೋಲ್ಸ್ಬಿಟ್ರಿ ಅಂತ. ಅಂದರೆ ನೀವು 3 ಬಾರಿ ಗೆದ್ದಾಗ ಏನೂ ಕೆಲಸ ಮಾಡಲಿಲ್ಲ ಅನ್ನೋದು ನೀವೇ ಸಾರ್ವಜನಿಕವಾಗಿ ಮೈಕ್ನಲ್ಲಿ ಅವ್ರ ನಾಯಕರ ಎದುರುಗಡೆ ಒಪ್ಕೊಂಬಿಟ್ಟಿದ್ದಾರೆ. ಹಾಗಾಗಿ ನಾವಿನ್ನು 10 ತಿಂಗಳಾಗಿದೆ ನಮ್ಮ ಸರ್ಕಾರ ಬಂದು. 10 ತಿಂಗಳಲ್ಲಿ ನಮ್ಮ ಮುಖ್ಯಮಂತ್ರಿಗಳು 5 ಯೋಜನೆಗಳನ್ನ ಏನು ಕೊಟ್ಟಿದ್ರು, ಆ 5 ಯೋಜನೆಗಳನ್ನು ಜಾರಿಗೊಳಿಸೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಮುಂದಿನ ದಿನದಲ್ಲಿ ಅಭಿವೃದ್ಧಿ ವಿಷಯ ನೋಡಿ, ಅಭಿವೃದ್ಧಿ ವಿಷಯದಲ್ಲೂ ಅವ್ರು ಹೇಳ್ಬಿಟ್ರಲ್ಲ ಪಾಪ, ಅವ್ರು ಹೇಳಿದ್ದಾರೆ, ನಾನು ಅವ್ರ ಬಗ್ಗೆ ಹೆಚ್ಚು ಮಾತನಾಡಲ್ಲ. ಗುಂಡಿ ಮುಚ್ಚೋದು ಅಂತ, ನಾವು ಗುಂಡಿ ಮುಚ್ಚಲ್ಲ ಸ್ವಾಮಿ. ಈಗ ನೀವು ಇಲ್ಲಿ ಹೋಗ್ತಾ ನೋಡ್ಕೊಂತ ಹೋಗ್ರಿ, KB ಹಾಳಿಂದ ಮಾಗಡಿ ಹ್ಯಾಂಡ್ ಪೋಸ್ಟ್ವರೆಗೂ ಹೊಸ ರೋಡ್ ಮಾಡ್ತಾಯಿದ್ದೀವಿ. ಮಂಜೂರಾತಿ ಯಾವಾಗ ಆಗಿತ್ತು ಒಂದು ಮುಖ್ಯ ಅಲ್ಲ, ಯಾರು ಕೆಲಸ ಮಾಡಿಸ್ತಾ ಇದ್ದಾರೆ ಅನ್ನೋದು ಮುಖ್ಯ. ಮತ್ತು ಆ ರಸ್ತೆನ ಮುಕ್ತಾಯ ಮಾಡಿದ ಮೇಲೆ ಹಣ ಕೊಡೋದು ಯಾರು? ಏನು ಹಿಂದಿನ ಸರ್ಕಾರ ಬಂದು ಕೊಡ್ತಾರಾ? ಈಗ ನಾವೇ ಕೊಡಬೇಕಲ್ವ, ನಮ್ಮ ಮುಖ್ಯಮಂತ್ರಿಗಳೇ ಕೊಡಬೇಕು. ಹಾಗಾಗಿ ಹೊಸ ಹೊಸ ರಸ್ತೆಗಳನ್ನು ಸುಮಾರು 49 ಕೋಟಿ ರಸ್ತೆಗಳನ್ನು ಈಗಾಗಲೇ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದನ್ನು ದಾಖಲೆ ಸಮೇತ ಒಂದು ವರ್ಷ ಪೂರೈಸಿದ ಮೇಲೆ ನಾನು ಅವರಿಗೆ ಹೇಳ್ತೇನೆ. ನೀವು 2 ಲಕ್ಷ ಕೇಳಿರೋ ದೇವಸ್ಥಾನಗಳಿಗೆ ನಾನು 5 ಲಕ್ಷ ಕೊಟ್ಟಿದ್ದೀನಿ ಅಂತ. ನಮ್ಮ ಮುಖ್ಯಮಂತ್ರಿಗಳು ವಿಶೇಷ ಅನುದಾನವನ್ನು ದೇವಸ್ಥಾನಗಳಿಗೆ ಅಂತಲೇ 4 ಕೋಟಿ ಕೊಟ್ಟಿದ್ದಾರೆ. ಅದರಲ್ಲಿ ಅವ್ರು ಕೇಳಿದ 2 ಲಕ್ಷ ಕೇಳಿದರೆ ಈಗ 5 ಲಕ್ಷ ಕೊಟ್ಟಿದ್ದಾರೆ. ನಾವು ಏನೂ ಕೇಳ್ದಲೇ ಇರೋ ಸಿಂದಗೆರೆಯಲ್ಲಿರೋ ದೇವಸ್ಥಾನ, ಸಿಂದಗೆರೆಯಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಈಶ್ವರಳ್ಳಿ ದೇವಸ್ಥಾನ ಇರ್ಬೋದು, ಬೆಳವಾಡಿ ಬಸವೇಶ್ವರ ದೇವಸ್ಥಾನ ಇರ್ಬೋದು, ಕಳಸಾಪುರ ದೇವಸ್ಥಾನ ಇರ್ಬೋದು, ಎಲ್ಲ ದೇವಸ್ಥಾನಗಳಿಗೂ ಅವ್ರು ಯಾರೂ ಬಂದು ಅರ್ಜಿ ಕೊಟ್ಟು ಕೇಳದೇ ಇದ್ದರು ನಾವು 10-10 ಲಕ್ಷ ಅನುದಾನ ಹಾಕಿದ್ದೇವೆ. ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಚುನಾವಣೆ ಮೂಲ ಜನರಲ್ಲಿ ನಮ್ಮ ಪಕ್ಷಕ್ಕೆ ಮತ ಕೊಡಿ, ಏನು ಹಿಂದಿನ ಸರ್ಕಾರ ಏನು ಕೆಲಸ ಮಾಡಿರಲಿಲ್ಲ, ಮತ್ತು ಸುಳ್ಳು ಹೇಳ್ತಾಯಿದ್ರು, ಮತ್ತು ಬೆಲೆ ಏರಿಕೆ ಜಾಸ್ತಿ ಮಾಡಿದರು, ಸುಳ್ಳು ಭರವಸೆ ಕೊಡ್ತಾಯಿದ್ರು, ನೀರಿನ ಏನು ಕರಗಡ ನೀರು ಬೆಳವಾಡಿ ಕೆರೆಗೆ ಮುಟ್ಟೇ ಇಲ್ಲ, ಮುಟ್ಟಿದೆ ಅಂತ ಸುಳ್ಳು ಹೇಳ್ತಾರೆ. ಮಳೆ ನೀರು ಬಂದು ಬೆಳವಾಡಿ ಕೆರೆ ತುಂಬಿದ್ದು, ಅದಕ್ಕೆ ಬಂದು ಬಾಗಿನ ಬಿಟ್ಟಿದ್ರು. ಭದ್ರಾ ಉಪಕಣಿವೆ ಯೋಜನೆ ಮಂಜೂರು ಮಾಡಿದ್ದಾರೆ. ಇವರು 20 ವರ್ಷ ಆದ್ರೂ ಅದನ್ನು ಬರೀ ಮಂಜೂರು ಮಾಡಿದ್ದಾರೆ, ಕೆಲಸ ನಡೀತಿದೆ ಅಂತಾರೆ ಬಿಟ್ಟರೆ ಜನಕ್ಕೆಲ್ಲ ಕೊಟ್ಟಿದ್ದಾರೆ. ಜನಕ್ಕೆ ಕೊಡಬೇಕಲ್ಲ, ಯಾವಾಗ ಸ್ಯಾಂಕ್ಷನ್ ಆಯಿತು, ಯಾವಾಗ ಅಪ್ರೂವ್ ಆಯಿತು ಅನ್ನೋದಲ್ಲ, ಜನಕ್ಕೆ ನೀರನ್ನ ಕೆರೆ ತುಂಬಿಸಿ ಕೊಟ್ಟಾಗ ಅದಕ್ಕೆ ಮುಕ್ತಾಯ. ಹಾಗಾಗಿ ನಾನು ಅವರು ಆರೋಪಗಳಿಗೆ ಹೆಚ್ಚು ತಲೆ ಕೆಡಿಸ್ಕೊಳಲ್ಲ. ನಂದೊಂದೇ ಚುನಾವಣಾ ಪೂರ್ವದಲ್ಲಿ ಹೇಳಿದ್ದೇನೆ, ಒಂದು ಶಿಕ್ಷಣ, ಒಂದು ಆರೋಗ್ಯ, ಇನ್ನೊಂದು ಕುಡಿಯೋ ನೀರು, ಇವು ಮೂರಕ್ಕೂ ನಾನು ಆದ್ಯತೆ ಕೊಟ್ಟಿದ್ದೇನೆ. ಈಗ ಅಭಿವೃದ್ಧಿಗಿಂತ ಈಗಾಗಲೇ ಜನ ನಮ್ಮ ಮುಖ್ಯಮಂತ್ರಿ ಕೊಟ್ಟರೆ ಯೋಜನೆಗಳು 5 ಬಗ್ಗೆ ಖುಷಿಯಾಗಿದ್ದಾರೆ. ನನ್ನ ಅವಧಿ ಮುಗಿಯೋದ್ರೊಳಗಡೆ ಜನಕ್ಕೆ ಬೇಕಾಗಿರ್ತಕ್ಕಂಥ ಆರೋಗ್ಯದ ಬಗ್ಗೆ ಯಾರೇ ಮಂಜೂರಾತಿ ಮಾಡಿಸಿರಲಿ, ಅದನ್ನು ಆದಷ್ಟು ಬೇಗ ನಮ್ಮ ಸರ್ಕಾರದಿಂದ ಹಣ ಬಿಡುಗಡೆ ಮಾಡಿಸಿ ನಮ್ಮ ಅವಧಿ ಒಳಗಡೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ತಂದು ಎಲ್ಲ ನಮ್ಮ ಬಡವರು ಹಾಸನ, ಮಂಗಳೂರು, ಶಿವಮೊಗ್ಗಕ್ಕೆ ಹೋಗ್ದಂಗೆ ಚಿಕ್ಕಮಗಳೂರಲ್ಲೇ ಅವರ ಆರೋಗ್ಯ ತಪಾಸಣೆ, ಆರೋಗ್ಯ ಪಡೆಯುವಂಥ ವ್ಯವಸ್ಥೆನ ಮಾಡ್ತೇನೆ. ಇನ್ನು ಏನು ಈ ಭಾಗದಲ್ಲಿ ಅವ್ರು ಏನು ಹೇಳ್ತಾರೆ, ನಾನು 20 ವರ್ಷದಲ್ಲಿ ಪ್ರಾರಂಭ ಮಾಡಿದೆ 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 ಅಂತ. ನಾನು ಅವ್ರು ಪ್ರಾರಂಭ ಮಾಡಿರೋದನ್ನಿಲ್ಲ ಅಂತ ಹೇಳಲ್ಲ, ದಾಖಲೆಗಳು ಎಲ್ಲವೂ ಹೇಳ್ತೇವೆ. ಆದರೆ ಪ್ರಾರಂಭ ಮಾಡಿದ್ಮೇಲೆ ಅದಕ್ಕೆ ಅನುದಾನ ತಂದು ಮುಕ್ತಾಯ ಮಾಡೋದಿದೆಯಲ್ಲ, ಆ ಮುಕ್ತಾಯನ ನಮ್ಮ ಮುಖ್ಯಮಂತ್ರಿ ಕೈಯಲ್ಲಿ ಮುಕ್ತಾಯ ಮಾಡಿಸಿ ಈ ಎಲ್ಲ ಬಯಲುಸೀಮೆ ಭಾಗದ ಕೆರೆ ನೀರು ತುಂಬಿಸೋ ಯೋಜನೆಯೂ ನಾವು ಮಾಡೇ ಮಾಡ್ತೇವೆ. ಅದ್ರ ಬಗ್ಗೆನೂ ಎರಡು ಮಾತಿಲ್ಲ, ಎರಡು ಬಗ್ಗೆ ಮಾತಿಲ್ಲ. ಇನ್ನು ಶಿಕ್ಷಣದ ಬಗ್ಗೆನೂ ಖಂಡಿತ ಅದ್ರ ಬಗ್ಗೆ ಒಳ್ಳೊಳ್ಳೆ ಸರ್ಕಾರಿ ಶಾಲೆಗಳನ್ನು ಸರ್ಕಾರಿ ರಾಜ್ಯ ಪಬ್ಲಿಕ್ ಶಾಲೆ ಮಾಡೋದ್ರ ಮುಖಾಂತರ ಯೋಜನೆ ಮಾಡ್ತೀವಿ. ಅವರು ಅಧಿಕಾರ ಇಲ್ಲದೇ ಇರೋ ಸಂದರ್ಭದಲ್ಲಿ ಅವ್ರು ಏನು ಬೇಕಾದ್ರೆ ಮಾತಾಡ್ಕೊಳ್ಳಿ, ನಮಗೆ ಅಧಿಕಾರನ ಅವಕಾಶ, ಅಧಿಕಾರ ಅಂತ ನಾನು ಹೇಳಲೇ ಇಲ್ಲ. ಜನ ನಮಗೆ ಸೇವೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಸೇವೆ, ಜನಸೇವಕ, ಅದರ ಅವಕಾಶ ಕೊಟ್ಟಿದ್ದಾರೆ. ಖಂಡಿತ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ 15 ವರ್ಷ ನಾವೇನು ಮಾಡಿಲ್ಲ ಅಂತ. ನಾನು 15 ವರ್ಷ ಏನು ಅವ್ರು ಹೇಳಿದ್ರು, ನಾನು 15 ವರ್ಷ ಸುಮ್ಮನೆ ಇರಲ್ಲ. ನನ್ನ 5 ವರ್ಷ, 1 ವರ್ಷ ಮುಗ್ದಿಲ್ಲ, 10 ತಿಂಗಳಾಗಿದೆ. ಆ ಅವಧಿ ಒಳಗಡೆ ಜನಗಳಿಗೆ ಒಳ್ಳೆಯ, ಹೇಳಿದ್ನಲ್ಲ ಎಲ್ಲರಿಗೂ, ಜನಗಳಿಗೆ ಹಾಸನ ಮಂಗಳೂರು ಹೋಗ್ದಂಗೆ ಇಲ್ಲೇ ಒಳ್ಳೆ ಆರೋಗ್ಯ ತಪಾಸಣೆ, ಅವರಿಗೆ ಚಿಕಿತ್ಸೆ ಕೊಡುವಂಥ ಆಸ್ಪತ್ರೆ, ಕೆರೆಗೆ ಕುಡಿಯೋ ನೀರಿನ ವ್ಯವಸ್ಥೆನ ನಾನು ಮಾಡೇ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.